ಹೇಳಿದ್ದಾರೆ ಅದೇ ರೀತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ಹೇಳಿದ್ದಾರೆ ದುರ್ಘಟನೆ ಏನಂದ್ರೆ ನಮ್ಮ ನಾಯಕರಾದಂತ ರಗಣ್ಣ ಅವರು ತಿಳ್ಕೊಂಡಿದ್ದಾರೆ ಜೊತೆಗೆ ನನ್ನ ಮಂತ್ರಿ ಇದ್ರು ನಮ್ಮ ನಗರಸಭೆ ಸದಸ್ಯರಾದಂತ ಅಕ್ಬಲ್ ಬೈಗರ್ ಅಣ್ಣ ಅವರು ಕೂಡ ಇವತ್ತು ನಿರಂತರ ಅವರು ಕೂಡ ದಯವಿಟ್ಟು ಈ ಒಂದ್ ನಿಮಿಷ ಸಂತಾಪ ತಿಳಿಸ್ಬೇಕಾದ್ರೆ ನಮ್ಮೆಲ್ಲರೂ ಕೂಡ ಅದನ್ನು ನಾನು ಋದುಪೇರಿ ವಿನಿಸ್ತಾ ಇದೆ ಲೈಕ್ ಒಂದು ನಿಮಿಷ ಎಲ್ಲರೂ ನಿಂತು ಅವರಿಗೆ ನಾವು ಶಾಂತಿಯನ್ನ ಪಾಪ ಕೆಲ ಇವತ್ತು ನೀವು ಎಲ್ರಿಗೂ ಕೂಡ ಶುಭಾಶಯಗಳಾದ್ರೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಎಲ್ರಿಗೂ ಶುಭಾಶಯಗಳು ಅದೇ ರೀತಿ ಈ ಕಾರ್ಯಕ್ರಮ ಆಗಮಿಸಿರ್ತಕ್ಕಂತ ಕೇಂದ್ರದಿಂದವಾಗಿರತಕ್ಕ ಆನವ್ರೆ ಹಾಗೂ ಹಿರಿಯ ನಾಯಕರಾದ ರಾಮಿಂಗಣ್ಣವ್ರೆ ಸುಭಾಷಣ ರಾಜೇಂದ್ರ ಗೌರವೇ ಹಾಗೂ ವಿಶ್ವ ಅವರೇ ನಾಗರಾಜ್ ರೆಡ್ಡಿ ಅವರೇ ಸುರೇಶ್ ಅವರೇ ಮಂಜುನಾಥ್ ಅವರೇ ದಸರಾ ಅವರೇ ನಜೀರ್ ಅವರೇ ನಯಾಜ್ ಅವರೇ ಹಾಗೂ ಸುರೇಶ್ ಅಣ್ಣ ಅವರೇ ಪ್ರಕಾಶ್ ಅಣ್ಣ ಅವರೇ ಇದಕ್ಕೆಲ್ಲ ಅನುಗಳ ಮಂಜುನಾಥ್ ಅವರೇ ಹಾಗೂ ಉಮಾಶೇಖರ್ ಅವರೇ ನಮ್ಮ ಸರಣೀರ್ ಅವರೇ ಎಲ್ಲರೂ ಕೂಡ ಇಪ್ಪತ್ತನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಏನು ಕಾರ್ಯಕ್ರಮ ಮಾಡಿದ್ದಾರೆ ಇದನ್ನೆಲ್ಲ ಕೂಲಂಕೋಷವಾಗಿ ಫೈನಲ್ ಆಗಿ ನಮ್ಮ ಸಭೆಗೆ ತಿಳಿಸ್ತಾರೆ ನಮ್ಮ ಉದ್ದೇಶ ನಮ್ಮೆಲ್ಲರ ಉದ್ದೇಶ ಹಾಗೆ ತಾಲೂಕಿನ ಭವಿಷ್ಯವನ್ನು ಕಾಪಾಡತಕ್ಕಂಥ ಉದ್ದೇಶ ಆರ್ಯ ಅವರದೊಂದೇ ಒಂದು ಕಾರ್ಯಕ್ರಮ ದೀರ್ಘ ಸುಮಂಗಳಿಯುವ ಈ ದೀರ್ಘ ಸುಮಂಗಳ ಕಾರ್ಯಕ್ರಮ ನಮ್ಮ ಎಲ್ಲ ಅಕ್ಕದಿರ ಒಂದು ಭವಿಷ್ಯದ ಅವರ ಗಂಡನೂರ ವರ್ಷ ಆಯಸ್ಸು ಚೆನ್ನಾಗಿರಬೇಕು ಅವ್ರ ಕುಟುಂಬದಲ್ಲೆಲ್ಲ ಕಷ್ಟ ನೋಡ ಬಿಟ್ಟು ಆಗಿರಬೇಕು ಈ ತಾಲೂಕನ್ನು ಕಾಪಾಡ್ತಕ್ಕಂಥ ನಾಯಕರು ಬಹಳಷ್ಟು ಜನ ಬಂದ್ ಹೋದ್ರು ಆದ್ರೆ ಹೆಣ್ಮಕ್ಳ ಬಗ್ಗೆ ಕಳೆದ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ರಾಜನಾರಾಯಣ ಈ ಗೌರವ ಈ ಘನತೆ ಅವ್ರಿಗೆ ಸಲ್ಬೇಕಾಗುತ್ತೆ ದಯವಿಟ್ಟು ನೀವು ಮಾಡ್ತಕ್ಕಂಥ ಕಾರ್ಯಕ್ರಮ ಇಪ್ಪತ್ನಾಲ್ಕನೇ ತಾರೀಕು ಯಾವತ್ತೂ ಕೂಡ ಪಕ್ಷ ಭೇದವಂತು ಅವ್ರು ಕಾಂಗ್ರೆಸ್ ಅವರು ಅವರು ಜೆಡಿಎಸ್ ಅವರು ಅನ್ನೋದು ಬಿಟ್ಟು ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ನಾವೇನ್ ವಾಲಂಟಿಯರ್ಸ್ ಅಂತ ನಾಲ್ಕು ನಾಲ್ಕು ಜನ ನಾವು ಈಗ ಆಯ್ಕೆ ಮಾಡಿದ್ದೀವಿ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯ ಸುತ್ತ ನಾವು ದೇಶವನ್ನೆಲ್ಲ ಕ್ಲೀನ್ ಮಾಡಕ್ಕಾಗಲ್ಲ ದೇಶವನ್ನೆಲ್ಲ ಸಹಾಯ ಮಾಡಕ್ಕಾಗಲ್ಲ ಪಕ್ಕದಲ್ಲಿರ್ತಕ್ಕಂತ ನಮ್ಮ ನಾಲ್ಕು ಮನೆ ಪಕ್ಕದಲ್ಲಿ ನಿಮ್ಮ ನಾಲ್ಕು ಸಹಕಾರ ಏನಿದೆ ಹಳ್ಳಿಯ ಪ್ರತಿಯೊಂದು ಹಳ್ಳಿಯ ಪ್ರತಿಯೊಂದು ಹೆಣ್ಣು ಕೂಡ ನಿಮ್ಮ ವಾಲಂಟಿಯರ್ಸ್ ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ವಿಷಯ ತಿಳಿಸಿ ಆದಿನಾರಾಯಣ ಮಾಡ್ತಕ್ಕಂತ ಕಾರ್ಯಕ್ರಮಗಳಿಗೆ ಹೇಳಿ ಏಳು ಪ್ರತಿಯೊಬ್ಬರು ಕೂಡ ಅವರನ್ನು ಕರತಕ್ಕಂತ ಒಂದು ಕಾರ್ಯಕ್ರಮವನ್ನು ಮಾಡಬೇಕನ್ನೋದೇ ಆ ಉದ್ದೇಶ ಆ ನಿಮ್ಮಿಂದ ಏನು ಆಸೆ ಮಾಡಿದ ಅವರು ನಿಮ್ಮಿಂದ ಯಾವ್ದು ಕೂಡ ಏನು ಕೇಳಲಿಲ್ಲ ಕೂಡ ಈ ಭಾಗದಲ್ಲಿ ನಿಂತು ಅವರು ಕೆಲವೇ ಹಂತದಿಂದ ಸೋತಿದ್ರು ಕೂಡ ಇವತ್ತು ನಿಮ್ಮ ಒಂದು ಭವಿಷ್ಯಕ್ಕಾಗಿ ನಿಮ್ಮ ಒಂದು ಸೇವೆಗಾಗಿ ಸದಾ ದುಡಿತಾ ಇದ್ದಾರೆ ಅವ್ರಿಗೋಸ್ಕರ ಸಮಯ ಬಂದಾಗ ನಾವೆಲ್ಲರೂ ಕೂಡ ದಯವಿಟ್ಟು ಒಂದು ಸಹಕಾರ ಮಾಡಿ ನಮ್ಗೆ ಎಲ್ಲ ಸೇವೆ ಮಾಡ್ಬೇಕನ್ನೋದೇ ನಮ್ಮ ಉದ್ದೇಶ ಆದ್ರಿಂದ ಎಲ್ಲರೂ ಕೂಡ ನಮ್ಮ ಅಕ್ಕಂಗಿದ್ರು ಮುಂದೆ ಮಹಿಳಾ ನಾಯಕರು ಹಿಂಭಾಗದಲ್ಲಿ ಎಲ್ಲ ಎಲ್ಲಾ ನಾಯಕರು ವೇದಿಕೆ ಮೇಲೆ ಎಲ್ಲಾ ಗೌರವಿತ ಮಹಿಳಾ ನಾಯಕರು ಹಾಗೂ ನಮ್ಮ ನಾಯಕರು ಹಾಗೂ ನಮ್ಮ ಪತ್ರಕರ್ತರು ಕೂಡ ನಾನು ಹೊಂದಿಸಿದ್ದ ಈ ಏಳನ್ ತುಂಬಿಸ್ತಾ ಇದ್ದೀನಿ ಜೈ ಬಿ ಜೈ ಕಾಂಗ್ರೆಸ್